ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವರು. ಬುಧವಾರ ಇಪ್ಪತ್ನಾಲ್ಕನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯದ ಐವತ್ತ ಎರಡನೇ ವಚನ. ಯೇಸು ಬಾರ್ತಿಮೇಯನಿಗೆ, ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿ ಅದೇ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು. ಅವನು ಆ ದಾರಿಯಲ್ಲಿ ಆತನ ಹಿಂದೆ ಹೋದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಕೃಪೆಯನ್ನು, ದೇವರ ಅದ್ಭುತವನ್ನು ಅನುಭವಿಸುವಂಥವರು, ದೇವರ ಕೃಪೆಯನ್ನು ಕಂಡುಕೊಂಡಂಥ ಪ್ರತಿಯೊಬ್ಬನೂ ದೇವರು ಅಂದ್ರೆ ಯೇಸುವನ್ನು ಹಿಂಬಾಲಿಸುವಂತವರಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯೇಸುವನ್ನು ಹಿಂಬಾಲಿಸುವುದು. ಈ ಸಂದರ್ಭ ನಾವು ನೋಡುವಾಗ ಯೇಸು ಸ್ವಾಮಿಯು ಯೆರಿಕೋ ಪಟ್ಟಣವನ್ನು ಹಾದು ಹೋಗುವಂತ ಸಂದರ್ಭದಲ್ಲಿ ಒಬ್ಬ ಕುರುಡನು, ಬರ್ತಿಮಯನೆಂಬುವಂಥವನು ಆ ಹಾದಿಯಲ್ಲಿ ಭಿಕ್ಷೆ ಬೇಡುತ್ತಾ ಕುಳಿತಿದ್ದನು. ಯೇಸು ಅಲ್ಲಿ ಹೋಗುತ್ತಿದ್ದಾನೆಂಬುವಂಥದ್ದನ್ನು ತಿಳ್ಕೊಂಡಂತವನಾಗಿ ಗಟ್ಟಿಯಾಗಿ ಯೇಸುವನ್ನು ಕೂಗಿದನು. ಆದರೆ ಶಿಷ್ಯರು ಗದರಿಸುವಾಗ ಅವನು ಇನ್ನೂ ಹೆಚ್ಚಾಗಿ ಜೋರಾಗಿ, ಯೇಸುವೆ, ದಾವೀದನ ಕುಮಾರನೇ, ನನ್ನನ್ನು ರಕ್ಷಿಸೆಂಬುದಾಗಿ ಕೂಗಿಕೊಂಡನು. ಆ ಕ್ಷಣದಲ್ಲಿ ಯೇಸು ಅಲ್ಲಿ ನಿಂತು ಅವನನ್ನು ತನ್ನ ಬಳಿಗೆ ಕರೆದನು. ಆಗ ಯೇಸು ಬರ್ತಿಮಯನಿಗೆ ಏನು ಬೇಕೆಂಬುದಾಗಿ ಕೇಳುವಾಗ, ಕಣ್ಣುಗಳು ಕೊಡಬೇಕೆಂಬುದಾಗಿ ಕೇಳಿದಾಗ ಯೇಸು, ಹೋಗು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥಪಡಿಸಿಯದೆ ಎಂಬುದಾಗಿ ಹೇಳಿದನು. ಆ ಕ್ಷಣವೇ ಅವನಿಗೆ ದೃಷ್ಟಿ ಬಂತು. ಇದಾದ ನಂತರ ಬರ್ತಿಮಯನು ಯೇಸುವನ್ನು ಹಿಂಬಾಲಿಸುತ್ತಾ ಹೋದನು. ಕರ್ತನಲ್ಲಿ ಪ್ರಿಯರೇ, ದೇವರ ಕೃಪೆಯನ್ನು ಅನುಭವಿಸಿದಂಥ ಪ್ರತಿಯೊಬ್ಬರೂ, ದೇವರ ಅದ್ಭುತಗಳನ್ನು ಅನುಭವಿಸುವಂಥ ಪ್ರತಿಯೊಬ್ಬರೂ ಆತನನ್ನು ಹಿಂಬಾಲಿಸುವಂತವರಾಗಬೇಕು. ಯೇಸು ನಮ್ಮ ಜೀವನದಲ್ಲಿ ಮಾಡಿರುವಂಥ ಅದ್ಭುತಗಳನ್ನು ನೋಡುವಾಗ, ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಕಾರ್ಯಗಳು, ವಿಶೇಷವಾದಂಥ ಆಶೀರ್ವಾದಗಳು ಪಡ್ಕೊಂಡಾಗ ನಾವು ಅನೇಕ ಸಂದರ್ಭದಲ್ಲಿ ನಮ್ಮದೇ ಆದಂಥ ಸ್ಥಳಗಳಲ್ಲಿ ನಮ್ಮದೇ ಆದಂಥ ರೀತಿಯಲ್ಲಿ ಅದನ್ನು ಆಚರಿಸ್ತೇವೆ. ಆದರೆ ಬರ್ತಿಮಯನ ಪ್ರಕಾರ ತಾನು ಯೇಸುವನ್ನು ಹಿಂಬಾಲಿಸುವಂಥದ್ದೇ ಶ್ರೇಷ್ಠವಾದದ್ದೆಂಬುದಾಗಿ ಹಿಂಬಾಲಿಸಿದನು. ನಾವು ಕೂಡ ಯೇಸು ನಮಗೆ ಉಪಕಾರವನ್ನು ಮಾಡುವಾಗ, ಅದ್ಭುತಗಳನ್ನು ಮಾಡುವಾಗ, ಯೇಸುವಿನ ದಯ ಹೊಂದಿದಂಥ ನಾವುಗಳು ಆತನನ್ನೇ ಹಿಂಬಾಲಿಸುವಂತವರಾಗಬೇಕು. ಕರ್ತನೇ ದಯಮಯ ಸ್ವಾಮಿ, ನಿನ್ನನ್ನು ಹಿಂಬಾಲಿಸಲಿಕ್ಕಾಗುವಂಥ ಕೃಪೆಯನ್ನು, ಬಲವನ್ನು, ಆ ಮನಸ್ಸನ್ನು ನಮಗೆ ಅನುಗ್ರಹಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.